ಕೆಲಸ ಮಾಡ್ಕೋತಿರ್ಬೇಕು. ಜೀವನ ಅಂದ್ರೇನು? ಕೆಲಸ. ಕೆಲಸ ಬಿಟ್ಟೆ ಅಂದರೆ ಜೀವನ ಇಲ್ಲ. काम नसेल तर जीवन नाही. ते भिन्न भिन्न वस्तू नाही, ते एकच. काम करणे म्हणजे जीवन करणे, जगणे. ಅದಕ್ಕೇನು ಮಾಡಬೇಕು? ಚಲೋ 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 ಕೆಲಸ ಮಾಡು ಇರೋ ತಕ. ಕೆಟ್ಟ ಕೆಟ್ಟ ಕೆಲಸ ಯಾಕೆ ಮಾಡ್ತೀಯ? ಉಳ್ದವ್ರೇನು ಯಾಕೆ ಮಾಡೋಲ್ರಕ, ನೀರೇ ಚಲೋ ಕೆಲಸ ಮಾಡು. ಒಂದು ಇಂಥದೇ ಒಂದು ಹೂವಿನ ಕಂಟಿತ್ತು, ಒಂದು ಹೂಗಂಟಿ ಬೆಳೆದತ್ತು. ಬಹಳ ಸುಂದರವಾದ ಸಣ್ಣ ಸಣ್ಣ ಹೂಗಳಾಗ್ತಿದ್ದು. ಅದು ಹುಲ್ಲು ಹೂವು. ಆ ಕಂಟಿಯಲ್ಲಿ ಬೆಳೆದತ್ತು, ಹೂ ಬಳ್ಳಿಯಲ್ಲಿ ಬೆಳೆದತ್ತು. ಸುತ್ತ ಮುತ್ತ ಈ ಮುಳ್ಳಿನ ಕಂಟಿಗಳಿದ್ದು. ಮುಳ್ಳುಗಂಟಿ ಗೊತ್ತಾಗ ಹರಿತಾವಲ್ಲ, ಅಂಥ ಮುಳ್ಳಿನ ಕಂಟಿಗಳಿದ್ದು. ಅವು ಯಾರೇ ಬಂದ ಕೂಡಲೇ ಮೈ ಹರಿತಿದ್ದು. ಯಾವ ಸುತ್ತಮುತ್ತಿರೋದು. ಅದರ ನಡುವ ಇದೊಂದು ಬಳ್ಳಿ ಬಂದಿತ್ತು, ಅದರ ನಡುವ ಬಂದಿತ್ತು. ಒಬ್ಬ ಮಹಾನುಭಾವ ಹೊರಟಿದ್ದ ಹಿಂಗೆ ದಾರಿಗೋಂಟು. ಆ ಹೂವು ನೋಡಿ ಭಾಳ ಸಂತೋಷ ಆಯಿತು. ಅದರ ಹತ್ತಿರ ಹೋಗಿ ಹೇಳ್ದ, ಏನು ಎಷ್ಟು ಚಂದ ಬೆಳೆದಿಯಲ್ಲೋ, ಅದರ ಸುತ್ತಮುತ್ತ ಇಂಥವ್ರ ನಡುವೆ ಯಾಕೆ ನೀ ಅಂದ. ಏನದ ಸುತ್ತಮುತ್ತ? ಥಾರ್ನಿ ಬುಷಸ್, ಕ್ಯಾಕ್ಟಸ್, ಏನಿಲ್ಲಲ್ಲೇ ಬರೀ ಮುಳ್ಳು ಚುಸ್ತವ, ಇದರ ನಡುವ ನೀ ಯಾಕೆ ಅಂದ. ಅವಾಗ ಬಳ್ಳಿ ಹೇಳುತ್ತು, ಹೂವಿನ ಬಳ್ಳಿ, ಹೂವಿನ ಬಳ್ಳಿ ಹೇಳುತ್ತು, ಯಾರ ಮಧ್ಯೆ ಬೆಳೆದ್ರೇನು, ನಾ ನನ್ನಂಗ ಅವ್ರು ಅವ್ರಂಗ, ಹ್ಯಾಂಗ ನಾವು ನಮ್ಮಂಗ ಇರೋರು. ಅದರ ನಡುವೆ ಬೆಳೆದ್ರೇನು, ನಾ ಮುಳ್ಳು ಚುಸ್ತೇನೇನು, ನಾನು ಒಂದು ಮುಳ್ಳು ತಯಾರು ಮಾಡೋದಿಲ್ಲ. I produce a beautiful very soft petaled flower. ಸುಂದರ ಪುಷ್ಪ ನಿರ್ಮಾಣ ಕರ್ತೋಮಿ. ಎಲ್ಲಿದ್ರೇನು, ನಾವು ಜಗತ್ತಿಗೆ ಬೈಬಾರದು, ನಾವು ಚಂದಿರೋದಷ್ಟೆ. ಚಂದಿರೋದು, ಸುಂದರ ಜೀವನ ಸಾಗಿಸೋದು, ಕೆಲಸ ಮಾಡ್ಕೋತ ಸಾಗಿಸೋದು, ತಲೆ ಇರೋ ತಕ ವಿಚಾರ ಮಾಡೋದು, ತಲೆ ಬಂದ್ ಮಾಡಬಾರದು. ಕೈ ಇರೋ ತಕ ಕೆಲಸ ಮಾಡೋದು, ಕಾಲಿರೋ ತಕ ನಡೆಯೋದು. ಕಾಲದಾವ ನಡೆಯೋದಿಲ್ಲ ಅಂದರೆ ಏ ನಮಗೆ ಪೆನ್ಷನ್ ಆಗ್ಯದ, We have got a retirement and there is no use of using our legs. ಅಂದ್ರೆ ಏನರ್ಥ? ನಮಗೆ ರಿಟೈರ್ಡ್ ಆಗ್ಯದ, ನಾವೇನು ಮಾಡೋರಲ್ಲ, ಕಾಲು ನಾವು ಬಳಸೋರಲ್ಲ ಅಂದ್ರೆ ಏನರ್ಥ? ಇರೋ ತಕ ಕಾಲು ಬಳಸ್ಬೇಕು, ಕಾಲು ಇರೋ ತಕ. ಕಾಲವಾದ ಬಳಿಕ ಏನು ಬಳಸೋದು? ಅದು ಚೆನ್ನಾಗಿ ಬಳಸಬೇಕು ಕಾಲ. ಹಾಗೆ ಕೈಗಳನ್ನು ಬೆರಳುಗಳನ್ನು ಬಳಸೋದು. ಬೆರಳು ಬರೀ ಉಂಗುರ ಹಾಕಕ್ಕಲ್ಲ, ಕೆಲಸ ಮಾಡಾಕ. ಇವು ಬೆರಳು ಎದಕ್ಕದಾವ? ಇದಕ್ಕೆಲ್ಲ ಆಭರಣ ಹಾಕಕ್ಕಿಲ್ಲ ಇವು. ಇವು ಎದಕ್ಕೆ ನೀವು ಹಾಕ್ರಿ ಸಂಪೂರ್ಣವಾಗಿ ಕೆಲಸ ಹೋಗತ್ತೆ. ಅದು ಕೆಲಸ ಎದಕ್ಕೆ ಎದಕ್ಕದಾವೆ ಬೆರಳುಗಳು? ಎಷ್ಟು ಸುಂದರ ಬೆರಳುಗಳು, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವ. ಇವು ಇರೋದರಿಂದಲೇ ಮನುಷ್ಯಾಗ ನಾಲ್ಕು ತುತ್ತ ಅನ್ನ ಸಿಗ್ತದೆ ಅಷ್ಟೆ. ಇಷ್ಟೆಲ್ಲ ರಚನೆ ಯಾವ ಮಾಡ್ಯಾವ? ಈ ಬೆರಳು ಮಾಡ್ಯಾವ. ಇವ ಸಣ್ಣ ಬೆರಳ, ಇವೇನು ದಪ್ಪಿಲ್ಲ, ಆದರೆ ಈ ಬೆರಳು ಬಿಟ್ಟು ಬಿಟ್ಟರೆ ಏನೂ ಇಲ್ಲ ಜೀವನದ. ಎಷ್ಟು ಮಹತ್ವ ಬೆರಳುಗಳು. Fingers, very small, slender, beautiful fingers, but they can create a heaven in this world. ಏನು ಸ್ವರ್ಗ ನಿರ್ಮಾಣ ಮಾಡಿಬಿಡ್ತಾವೆ ಇದ ಬೆರಳುಗಳು. ಇವುಗಳನ್ನು ಸುಮ್ಮನೆ ಬಳಸ್ಕೋತಿರೋದು, ಬಳಸ್ಕೋತಿರೋದು. ಇದಕ್ಕೆ ಜೀವನ ಅಂತ ಕರೀತಾರೆ. ಕೆಲಸ ಮಾಡ್ಕೋತಿರು ಅಂದ ಗುರು.